Hello, ನಮಸ್ಕಾರ ಎವ್ರಿವನ್. ಇವತ್ತು ನಾನು review ಮಾಡೋದಕ್ಕೆ ಬಂದಿರುವಂತಹ ಸಿನಿಮಾ the great Uppi ಸರ್ದು ui cinema. ಇಡೀ ಕರ್ನಾಟಕವೇ ಇದನ್ನು ನೋಡೋದಕ್ಕೆ ಕಾಯ್ತಾ ಇದ್ದಂತಹ ಚಿತ್ರ. ಈ ಮೂವಿನ ಎಕ್ಸ್ಪ್ಲೇನ್ ಮಾಡೋದು, review ಮಾಡೋದು ಏನು ಸುಲಭದ ಕೆಲಸ ಅಲ್ಲ. ಯಾಕಂದರೆ ಈ ಮೂವಿನ ತೋರಿಸಿರೋ ರೀತಿ, ಪ್ರೆಸೆಂಟೇಷನ್ ಆ ರೀತಿ ಇದೆ, ಆ ರೇಂಜ್ಗಿದೆ. ಅಫ್ಕೋರ್ಸ್ upendra ಅವರ movie ಅಂದರೆ ಡಿಫ್ರೆಂಟ್ ಆಗಿ ಇದ್ದೇ ಇರುತ್ತೆ. ಈ ಮೂವಿಲಿ upendra ಅವರು ಏನು ಹೇಳಕ್ಕೆ ಹೊರಟಿದ್ದಾರೆ ಅನ್ನೋದು ಒಂದು ಕ್ಯೂರಿಯಾಸಿಟಿ. ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ನನಗೆ ಹಾನೆಸ್ಟ್ ಆಗಿ ಈ movie ನೋಡಿ ಏನು ಅನ್ನಿಸ್ತು ಅಂದರೆ, ಇದೊಂದು upendra style movie. ಈ ಥರ movie ಅಷ್ಟು ಜನಕ್ಕೆ ಕರೆಕ್ಟಾಗಿ ಅರ್ಥ ಆಯಿತೋ ಇಲ್ವೋ ಅದು ಗೊತ್ತಿಲ್ಲ. ಯಾಕಂದರೆ movie ಒಳಗಡೆ ಒಂದು movie ಸ್ಟಾರ್ಟ್ ಆಗಿ ಆ ಮೂವಿಲಿ ಏನಿದೆ ಅಂತ ಹೇಳ್ಕೊಂಡು ಹೋಗ್ತಾರೆ. ಇಲ್ಲಿ upendra ಅವರು ಪ್ರೆಸೆಂಟ್ನಲ್ಲಿ ನಡೀತಾ ಇರುವಂಥ ಸಿಚುವೇಶನ್ ಬಗ್ಗೆ ಅವ್ರದ್ದೇ ಆದ ರೀತಿಲಿ ಹೇಳಕ್ ಹೊರಟಿದ್ದಾರೆ. upendra ಅವರದ್ದು ಡಬಲ್ ರೋಲ್ ಪ್ಲೇ ಮಾಡ್ತಾರೆ, ಒಂದು ಸತ್ಯ ಆಗಿ, ಇನ್ನೊಂದು ಕಲ್ಕಿ ಆಗಿ. ಸತ್ಯ ಅಂದರೆ ಎಲ್ರಿಗೂ ಒಳ್ಳೇದು ಬಯಸೋ ಕ್ಯಾರೆಕ್ಟರ್, ಕಲ್ಕಿ ಅಂದರೆ ಲೋಕನ ಹಾಳು ಮಾಡೋ ಕ್ಯಾರೆಕ್ಟರ್. ಕಲ್ಕಿ ಬಂದು ಹೇಗೆ ಬೇಕೋ ಅವನ ಕಂಟ್ರೋಲ್ಗೆ ತಕೊಂಡು ಹೇಗೆ ಅವನ ಇಂಟೆನ್ಷನ್ನ ಫುಲ್ಫಿಲ್ ಮಾಡ್ತಾನೆ, ನಂತರ ಅದು ಇಡೀ ನಾಡಿಗೆ ಎಫೆಕ್ಟ್ ಹೇಗಾಗುತ್ತೆ, ಜನರ ಮಧ್ಯೆ ಜಾತಿ ಜಗಳ ಇನ್ನೊಂದು ಮತ್ತೊಂದು ಹೇಗೆ ನಡೆಯುತ್ತೆ, ಸತ್ಯ ಅನ್ನೋದು ಏನು ಆಗ್ತಿದೆ, ಓವರಾಲ್ ಆಗಿ ಹೇಳಬೇಕಂದ್ರೆ ಪ್ರೆಸೆಂಟ್ ಜನ್ರೇಷನ್ ಬಗ್ಗೆ ಜೊತೆಗೆ ಅದರ ಪ್ರಾಬ್ಲಮ್ಸ್ಗಳ ಬಗ್ಗೆ ಇದರಲ್ಲಿ ತೋರಿಸಿದ್ದಾರೆ. ಎಲ್ಲ ಓಕೆ ಅನ್ನಿಸ್ತು, ಆದರೆ ಹೀರೋಯಿನ್ನ ಅನ್ನೆಸೆಸರಿ ಲವ್ ಬಿಲ್ಡಪ್ ಇತ್ತಲ್ಲ, ಅದೆಲ್ಲ ಬೇಕು ಅಂತ ಅನಿಸಿರಲಿಲ್ಲ. ಡೈರೆಕ್ಟರ್ ಗುರುಪ್ರಸಾದ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿನ ನಿಮ್ಮ ಇಂಟ್ರೆಸ್ಟಲ್ಲಿ ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ ಇಲ್ಲದೆ ನೋಡೋರಿಗೆ ಸಜೆಸ್ಟ್ ಮಾಡ್ತೀನಿ. ಈ movie upendra ಅವರ ಮೇಲೆ ಇರೋ ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡಿಸ್ತಾ ಗೊತ್ತಿಲ್ಲ, ಬಟ್ ಏನೋ ಒಂದು ಡಿಫ್ರೆಂಟ್ ಆಗಿ ಟ್ರೈ ಅಂತೂ ಮಾಡಿದ್ದಾರೆ. ಏನೇ ಇರಲಿ, ಯಾರೆಲ್ಲ movie ನೋಡಿದ್ರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.